ನಮ್ಮ ಈ ಒಂದು ಯುಗದಲ್ಲಿ ದೇವರ ಭಕ್ತಿ ಕಡಿಮೆ ಆಗ್ತಕ್ಕಂಥ ಸಂದರ್ಭದೊಳಗ ಸಾಕ್ಷಾತ್ ಭಗವಂತನ ಧ್ಯಾನವನ್ನ ಮಾಡಾಕತ್ತಾರ. ನಮ್ಮ ಅಯ್ಯಪ್ಪ ಮಾಲಾಧಾರಿಗಳು ದೇವರ ನಾಮಸ್ಮರಣೆಯನ್ನ ಚಳಿ ಅನ್ನದೇ ಬಿಸಿಲೆನ್ನದೇ ಸಾಕ್ಷಾತ್ ಅಯ್ಯಪ್ಪನ ಧ್ಯಾನವನ್ನ ಮಾಡಕತ್ತಾರ. ಇದರರ್ಥ ಅವರ ಮನಸ್ಸಿನಲ್ಲಿ ಒಂದು ನಂಬಿಕೆ ಇದೆ, ಅಯ್ಯಪ್ಪ ಮಹಾಸ್ವಾಮಿ ನಮ್ಮನ್ನ ಕೈ ಬಿಡೋದಿಲ್ಲ. ಯಾಕಪ್ಪ ಅಂದ್ರ ನಾವು ಭಗವಂತನ ಪ್ರಾರ್ಥನೆಯನ್ನ ಮಾಡ್ತೀವಿ. ಈ ಪ್ರಾರ್ಥನೆಯ ಉದ್ದೇಶ ಏನಪ್ಪಾ ಅಂತಂದ್ರ ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳು ಎಲ್ಲವೂ ಹೋಗಿ ನಮ್ಮ ಸುತ್ತಲೂ ದುಷ್ಟ ಶಕ್ತಿಗಳು ಬರ್ಲಾರ್ದಂಗ ಸಾಕ್ಷಾತ್ ಅಯ್ಯಪ್ಪ ನಿಮ್ಮನ್ನ ಕಾಪಾಡುತ್ತಿರ್ತಾರೆ. ಅಯ್ಯಪ್ಪನ ಧ್ಯಾನವನ್ನ, ಸದಾಶಿವಮುತ್ಯನ ಧ್ಯಾನವನ್ನ, ಸಿಕ್ಕೈ ಮುತ್ಯ ಚಂದ್ರತಾಯಿ ಧ್ಯಾನವನ್ನ ಯಾರು ಮಾಡ್ತೀರಿ ಒಟ್ಟೂರು ಧನ್ಯ ಧನ್ಯ ಹೋಗಿರೋ ಮಕ್ಕಳ್ರಿ ಅಂತ ಹೇಳಿ ನಮ್ಮ ಮುತ್ಯ. ಇವತ್ತ ಅಂಕ್ಲಿ ಗ್ರಾಮದಲ್ಲಿ ಭಕ್ತಿಯ ಬಗ್ಗೆ ಹೇಳಬೇಕಪ್ಪ ಅಂದ್ರ ಬಹುಶಃ ಧಾರಾವಾಹಿ ಇದ್ರು ಸಹಿತ ಬಿಟ್ಟು ಓಡಿ ಬಂದ ಹೆಣ್ಮಕ್ಳು, ಅದು ಬಹಳ ಹೆಮ್ಮೆ ವಿಷಯ. ಯಾಕಂತಂದ್ರೆ ಅವರು ಭಕ್ತಿ ದೊಡ್ಡದೈತಿ. ಯಾಕಂತಂದ್ರೆ ಇವತ್ತು ಅಯ್ಯಪ್ಪ ಸ್ವಾಮೀಜಿ ಒಂದು ಆಶೀರ್ವಾದ ತಗೊಳಕ ಅವ್ರು ಬಂದ ಉದ್ದೇಶ ಏನು? ಅವ್ರು ಬಂದ ಉದ್ದೇಶ ಏನು? ಯಪ್ಪ ನಮಗೇನು ಬೇಡ, ನನ್ನ ಮಕ್ಕಳು ಮೊಮ್ಮಕ್ಕಳಿಗೆ ಒಂದು ಒಳ್ಳೆ ಹುದ್ದೆ ಕೊಡೋಂಗ್ ಮಾಡಪ್ಪ ಯಪ್ಪ, ಅಲ್ಲೇ ದೂರಿಂದ ಕೈ ಮುಗಿಯಾಕತ್ತಾರೆಲ್ಲ. ಇದುವೇ ನಿಮ್ ಭಕ್ತಿ, ಅದುವೇ ಭಕ್ತಿ. ಅವ್ರೇನಂತಾರೆ ತಂದೆ ತಾಯಿಗಳ, ಯಪ್ಪ ನಮ್ದೇನಿಲ್ಲ ಇಲ್ಲಿ, 10 ಬಡದು 11 ಹೊಕ್ಕತಿ ಶರೀರ, ಇನ್ನು ನನ್ನ ಮಕ್ಕಳ ಮೊಮ್ಮಕ್ಕಳಿಗೆ ಇಂಥ ಭಕ್ತಿ ಮಾಡುವಂತ ಬುದ್ಧಿ ಹಾಕು, ಅವನ ಕೈಲಿ ಆದಷ್ಟು ದಾನ ಮಾಡುವಂತ ಶಕ್ತಿ ಕೊಡು, ನನ್ನ ಮಕ್ಕಳ ಮೊಮ್ಮಕ್ಕಳಿಗೆ ರೋಗ ರುಜಿನ ಬರ್ಲಾರ್ದಂಗ ನೀ ಕಾಪಾಡಪ್ಪ, ಅವನಿಗೆ ಒಂದು ಒಳ್ಳೆಯ ಹುದ್ದೆ ಕೊಡಪ್ಪ, ಅವನ ಕಾಲ್ ಮ್ಯಾಗ ಅವನ ಎದುರಾಗ ಮಾಡಪ್ಪ ಅಂತೇಳಿ ಬೇಡ್ಕೊಳ್ಳೋ ಉದ್ದೇಶ ಅದು ಬೇರೆ ಯಾರ್ದು ಅಲ್ಲ, ತಂದೆ ತಾಯಿಗಳದ್ದು ಮಾತ್ರ ಇರ್ತದೆ. ಆದ್ರೆ ನಾ ಒಂದ್ ಹೇಳ್ತೀನಿ, ಈಗಿನ ಯುವಕರು ತಾಯಿಗೊಂದು ಶಾಲನ್ನ ಹಾಕಿ, ಕೊರಳಲ್ಲಿ ಒಂದು ಹಾರವನ್ನ ಹಾಕಿ ನನ್ನ ತಾಯಿ ಅಂತೇಳಿ ಹೇಳ್ಕೋದಕ್ಕಿಂತನೂ ನೀ ಏನ್ ಅವ್ರಿಗೆ ದೊಡ್ಡ ಬಹುಮಾನ ಕೊಡುವಂತ ಅವಶ್ಯಕತೆ ಇಲ್ಲ ತಾಯಿಗಳಿಗೆ. ನಮ್ಮ ಜನ್ಮ ಕೊಟ್ಟ ತಂದೆ ತಾಯಿಗಳ ಕಣ್ಣಲ್ಲಿ ನೀರು ಬರ್ಲಾರ್ದಂಗ ನೀನ್ ನೋಡ್ಕೊಂಡಂತಂದ್ರ ಅದೇ ದೊಡ್ಡ ಬಹುಮಾನ ಅವ್ರಿಗೆ ನೀವು ಕೊಟ್ಟದ್ದು.
ಆದ್ರೆ ನಾವೇನ್ ಮಾಡಕತ್ತೀವಿ ಇವತ್ತೆಲ್ಲ ಹುಟ್ಟಿವಲ್ಲ ಮೊಮ್ಮಕ್ಕಳೆಲ್ಲ, ನಾನು ಹಿಡ್ಕೊಂಡ ಹೇಳ್ತಲ್ಲ, ಏನ್ ಮಾಡಕತ್ತೀವಿ? ಇದ್ದ ಗಂಟನ್ನ ಬಿಡಿಸೋರು ಬಂದಾರಿ. ನಾ ಹುಟ್ಟಿವಲ್ಲ ಈಗ KTM ಗಾಡಿ ಕೊಡ್ಸ್, ಮೊಬೈಲ್ ಕೊಡ್ಸ್, ಅದ ಬಂದ್ಬಿಟ್ಟತಿ ಇವತ್ತು. ಈ ಅಯ್ಯಪ್ಪ ಮಾಲಾಧಾರಿಗಳು ಧ್ಯಾನವನ್ನ ಮಾಡಕತ್ತಾರ ಅಂದ್ರ ಒಂದು ನೆನಪಿಡ್ಕೋರಿ, ಅವರಲ್ಲಿ ದುಡ್ಡು ಇರದೇ ಇರ್ಬೋದು, ಬಡತನ ಇರ್ಬೋದು, ಅವರಲ್ಲಿ ಸಂಸ್ಕಾರ ಅನ್ನೋದು ಬಹಳ ಎತ್ತರವಾಗಿ ಬೆಳೀತೈತೆ ಅಯ್ಯಪ್ಪನ ಮಾಲಾಧಾರಿಗಳು. ನಮ್ಮಲ್ಲಿ ರೊಕ್ಕ ಐತಿ, ಶಿಕ್ಷಣವನ್ನ ಕೊಡಿಸ್ತೀರಿ, ಸಂಸ್ಕಾರವನ್ನು ಯಾರು ಕೊಡ್ಬೇಕು? ಸಂಸ್ಕಾರ ಯಾರು ಕೊಡ್ಬೇಕು? ಅವ್ವ ಅಪ್ಪನ ಕೊಡ್ಬೇಕಲ್ಲ. ಬಂದಾರ ಒಂದ್ಸರಿ ನೀರ್ ಕೊಡು, ಒಂದು ತನ್ನವನ್ನು ಕೊಡು, ಗುರುಗಳು ಬಂದಾರಂದ್ರ ಪಾದ ಸೇವೆ ಮಾಡು, ನಮಸ್ಕರಿಸು, ಅತಿಥಿ ದೇವೋಭವ ಅಂತ ಅವ್ರನ್ನ ಒಳಗ್ ಕರೆದು ಸತ್ಕಾರ ಮಾಡಿದಂದ್ರ ಇದೇ ದೊಡ್ಡ ಸಂಸ್ಕಾರ. ಆದ್ರೆ ನಮ್ಮಲ್ಲಿ ಏನಾಗ್ಬಿಡತ್ತಪ್ಪ ಅಂದ್ರ, ಅವ್ರು ಕೂಲಿ ನಾಲಿ ಮಾಡಿ ಸಾಕಿರ್ತಾರ, ಮದುವೆ ಆಕತೆ ಮಡದಿ ಮಾತನ್ನ ಕೇಳಿ ಇದ್ದವ್ವ ಅಪ್ಪನ ಹೋದ ಅನಾಥಾಶ್ರಮ ವೃದ್ಧಾಶ್ರಮದಾಗಿಟ್ಟ ಮೋಜು ಮಸ್ತಿ ಮಾಡುವಂತ ಮೊಮ್ಮಕ್ಕಳು ಇವತ್ತು ನಾವದೀವಿ. ಅಂತ ತೀರ್ಮಾನಗಳಾಗಬಾರ್ದು. ಇಂಥ ಒಂದು ವೇದಿಕೆಗೆ ನೀವು ನನ್ನ ಕರೆಸಿರಂತಂದ್ರ ಸಾಧು ಸತ್ಪುರುಷರ ಪಾದವನ್ನ ಹಿಡ್ಕೊಂಡು ಹೋದ್ರಂದ್ರ ಗುರುವಿನ ಆಶೀರ್ವಾದ ಇರ್ತೈತಿ, ಎಲ್ಲಾ ದೇವಾನು ದೇವತೆಗಳ ಆಶೀರ್ವಾದ ಇರ್ತೈತಿ. ಸಾಕ್ಷಾತ್ ಅಯ್ಯಪ್ಪನ ಪಾದವನ್ನ ನೀವು ಹಿಡ್ಕೊಂಡು ಹೋದ್ರ ಬಂದ ಕಂಟಕವನ್ನ ಬಯಲು ಮಾಡಕ್ ಸಾಕ್ಷಾತ್ ಸದಾಶಿವಪ್ಪ ನಿಮ್ಗೆ ಬೆನ್ನಿಂದ ಇರ್ತಾನ. ಹಲೋ, ಎಲ್ಲ ಹೋದ್ರು ಏನ್ ಮಾತಾಡ ಇದ ಹಗರ್ ಕಾಲ ಏನ್ ಮಾಡಕ್ಕಾಗತ್ತೆ? ಹಗರ್ ಕಾಲ ಇವೆಲ್ಲ ಬಬಲಾದ್ಯಾರ ಯಾರಲ್ಲ, ಬಬಲಾದ್ಯಾರ ಮಾತಂದ್ರ ಗರ್ಸ್ನ್ಯಾಗ ಊಟ ಮಾಡ್ದಂಗತ್ತ. ಅಂದ್ರ ಅಜರಾಮರ. ಇದು ಎಷ್ಟು ಜಲ್ದಿ ಮಾತಾಡ್ತೀವಿ ಅಷ್ಟು ಜಲ್ದಿ ಹೋಗತಿ. ಇದ ಹಗರ್ ಕಾಲ. ಯಾವ್ದು ತಾಳಿ ತಾಳಿ ಸಿಗ್ತತಿ, ಶಾಶ್ವತವಾಗಿರ್ತೈತಿ. ಯಾವ್ದು ಜಲ್ದಿ ಬರ್ತೈತಿ ಜಲ್ದಿ ಹೋಗ್ತತಿ. ಬಬಲಾದ್ಯಾರ ಸಾಯಾರ ಗೊತ್ತೈತಿಲ್ಲ, ಹಗರ ಕಾಲ ಜಗಕ್ಕೆ ಬಂದೈತಿ. ಇವತ್ತು ಇಲ್ಲಿ ಮಾತಾಡ್ತಾರು ಎಲ್ಲಾ ಕಡೆ ಕೇಳ್ತದೆ, ಇದಕ್ಕೆ ವೈರ್ ಇಲ್ಲ ಏನಿಲ್ಲ, ಹಗರ ಕಾಲ. ಇಷ್ಟು ಜನ ಕೂತೀರಿ, ನಾವು ಬರೇ ಹೊರಗೆ ಹೋದ್ರೆ ಚಳಿ ಹಾಕತ್ತ ಹೇಳ್ತಿರ್ತೀವಿ. ಅಯ್ಯಪ್ಪ ಮಾಲಾಧಾರಿಗಳು ಸಮಯವನ್ನ ಲೆಕ್ಕಿಸದೆ, ಚಳಿಯನ್ನ ಲೆಕ್ಕಿಸದೆ ದೇವರ ನಾಮ ಸ್ಮರಣೆ ಮಾಡ್ಕೋತ ಹೋಗ್ತಾರಂದ್ರ ಅವ್ರಿಗೆ ಚಳಿನೂ ಹತ್ತೋದಿಲ್ಲ, ಬಿಸಿಲು ಹತ್ತೋದಿಲ್ಲ. ಯಾಕಂತಂದ್ರ ನಮ್ಮನ್ನ ಕಾಯಕ ಮೇಲೆ ಒಬ್ಬದನ, ಯಾರ್ಯಾರಿಗೆ ಏನ್ ಕೊಡ್ಬೇಕು ಕೊಡ್ತಿರ್ತಾನ.
ಒಂದೇ ಒಂದು ವಿಷಯ ಹೇಳ್ತೇನೆ. ನಮ್ಮಲ್ಲಿ ಹುಡುಗ ಬೆಚ್ಚಗೆ ಇರ್ಬೇಕು, ಹೊರಗೆ ಹೋಗ್ಬಾರ್ದು. ಸಾಫ್ಟ್ವೇರ್ ಆಗ್ಲಿ, ಇಂಜಿನಿಯರ್ ಆಗ್ಲಿ, ಎಳಿವು ಬೀಳಬಾರ್ದು ಅಂತನ್ನುವಂತ ಯುಗದಲ್ಲಿ ಒಂದೇ ಒಂದು ಉದಾಹರಣೆ ಕೊಡ್ತೀನಿ, ಮಕ್ಕಳನ್ನ ಹೆಂಗ ಬೆಳೆಸ್ಬೇಕಂತ. ಮೌಂಟ್ ಎವರೆಸ್ಟ್ ಅನ್ನ ಏರಿದವರು ಯಾರು ಫಸ್ಟ್? ತೇನ್ಸಿಂಗ್ ಮತ್ತು ಹಿಲ್ರಿ. ತೇನ್ಸಿಂಗ್ ಮತ್ತು ಹಿಲ್ರಿ. ತೇನ್ಸಿಂಗ್ರನ್ನ ಅವಾಗ ಸುಮಾರು ಅವ್ರಿಗೆ ವಯಸ್ಸ 40 ವರ್ಷ. 40 ವರ್ಷ. ಒಬ್ಬ ಪತ್ರಕರ್ತರು ಅವರನ್ನ ಇಂಟರ್ವ್ಯೂ ಮಾಡಕ್ ಬಂದ್ರು. ತೇನ್ಸಿಂಗ್ ಅವರೇ, ನೀವು ಮೌಂಟ್ ಎವರೆಸ್ಟ್ ಅನ್ನ ಏರಿದಿರಿ, ಇದರ ಬಗ್ಗೆ ಒಂದ್ ಸ್ವಲ್ಪ ಏನಾದ್ರು ಹೇಳ್ರಿ ಅಂತ. ಮೌಂಟ್ ಎವರೆಸ್ಟ್ ಅನ್ನ ನಾನು ಈ ವಯಸ್ಸಿನಲ್ಲಿ ಏರಿದವರು ಯಾರು ಹೇಳಿದ್ರು ನಿಮ್ಗೆ ಅಂತ ಕೇಳಿದ್ರು. ಈ ಮೌಂಟ್ ಎವರೆಸ್ಟ್ ಅನ್ನ ನಾನು ಏರಿದ್ದು ಕೇವಲ 10ನೇ ವಯಸ್ಸಿನಲ್ಲಿ. 10ನೇ ವಯಸ್ಸಿನ ತೇನ್ಸಿಂಗ್ ಅಂತ ಒಬ್ಬ ವ್ಯಕ್ತಿ ಮೌಂಟ್ ಎವರೆಸ್ಟ್ ಅನ್ನ ಏರಿದ. ಈಗ ಏನಾಗ್ಬಿಡತ್ತಪ್ಪ ಅಂದ್ರ ಮುಂದೆ ಹೋಗಾಕ ಬಿಡುವಲ್ರು, ಸ್ವಲ್ಪ ಮುಂದೆ ಹೋದ್ರೆ ಜಗತ್ತ ಐತಲ್ಲ, ಅವ್ರ ಕೈ ತಳ್ಕೊಂಡ ಗಂಟು ಬಿದ್ದಿರ್ತಾರ ಒಂದ್ ತೊಡೆ ಮಂದಿ. ಒಂದು ನೆನಪಿರ್ಲಿ, ಅಂತದೆಲ್ಲ ಮಾಡಿ ನಿಮ್ಮ ನೆಮ್ಮದಿಯನ್ನ ಹಾಳು ಮಾಡಬಹುದು, ತೊಂದರೆ ಕೊಡಬಹುದು, ಏನೆಲ್ಲ ಮಾಡಬಹುದು, ಆದ್ರ ನಿಮ್ಮನ್ನ ನಾಶ ಮಾಡಕ್ಕಾಗುದಿಲ್ಲ, ನಾಶ ಮಾಡಕ್ಕಾಗುದಿಲ್ಲ. ಕೇವಲ ತಮ್ಮ ಕ್ಷಣಿಕ ಸುಖಕ್ಕೋಸ್ಕರ ಇನ್ನೊಬ್ಬರನ್ನ ಬಲಿ ಕೊಡಾಕ ಈ ನಿಮ್ಮಲ್ಲಿ ಗೊತ್ತೈತಲ್ಲ, ಒಂದ್ ತೊಡೆ ಮಂದಿ ಹೋಗೈತಿ, ಅವ ಕಬ್ಬು ಚಲೋ ಬೆಳೆದ ಲಿಂಬಿಕಾಯಿ ಇಟ್ನಿ, ಅವ ಮನಿ ಬಿಲ್ಡಿಂಗ್ ಕಟ್ಟಾಕತ್ತಂದ್ರ ಕುಂಕುಮ ಹಚ್ಚಿ ಲಿಂಬಿಕಾಯಿ ಹೋಗತ್ನೆ, ಕ್ಯಾರ್ ಇಟ್ನೆ, ಹೆಪ್ಪ ಹಾಕವ್ರು ಯಾರು ಇಲ್ಲ, ಉಪ್ಪು ಹಾಕವ್ರ ಅದ. ತಲಿ ಒಡಿಯ ಮನಿ ಒಡಿಯ ಇದ ನಡೆದೈತೆ. ನೆನಪಿರ್ಲಿ, ಎಲ್ಲರ ಚೀಟಿ ಚಿಪಾಟಿ ಮಾಡಿ ಇನ್ನೊಬ್ಬರ ನೆಮ್ಮದಿಯನ್ನ ಹಾಳು ಮಾಡ್ತೀನಿ, ಇನ್ನೊಬ್ಬರನ್ನ ತುಳಿದು ಬದುಕ್ತೀನಂತ ಯಾರಾದ್ರೂ ಚೀಟಿ ಚಿಪಾಟಿ ಮಾಡಿದ್ರ, ಚೀಟಿ ಚಿಪಾಟಿ ಮಾಡೋರ ಗಂಡ ಸದಾಶಿವಪ್ಪ ಯಾವ ಮಾಡ್ತಾನ, ಸುಟ್ಟು ಬೂದಿ ಮಾಡಿಬಿಡ್ತಾನ ಅವನು. ಈ ವಿಷಯವನ್ನ ಯಾಕೆ ಹೇಳಕತ್ತೀನಂದ್ರ, ನನ್ನ ಕಣ್ಣು ಮುಂದೆ ನಡೆದಂತ ಘಟನೆ ಇದು. ತಾಯಂದಿರು ಬಂದಿರ್ತಾರ, ಮುಂಜಾನೆ ಎದ್ದುಕ್ಲೆ ಜಲ್ದಿ ಬಂದಿರ್ತಾರ, ಯಪ್ಪ ನಾನು ಉಳಿಸು, ಬಹಳ ಕಷ್ಟ ಕೊಡಕತ್ತಾರ, ಉಳಿಸು ಅಂತ ಸದಾಶಿವಪ್ಪ ಮುಂದೆ ಒಳ್ಳಾಡ್ತಿರ್ತಾರ. ಅವರಲ್ಲಿ ಒಂದು ವಿಶ್ವಾಸ ಐತಿ, ಸದಾಶಿವಪ್ಪ ಬೇಡ್ಕೋತಾರ ಅಂದ್ರೆ ಒಂದ ಮಾತೈತಿ, ನಂಬಿದವರ ಮನೆಯಲ್ಲಿ ಸಂಬನಾಗಿ ದುಡಿತೀನಿ ಅಂತ ಹೇಳಿ ಸದಾಶಿವ.
ಆದ್ರ ಹಿರಿಯರಿಗೆ ಗೊತ್ತೈತೆ ಅದ್ರ ಇತಿಹಾಸ. ಈಗಿನವ್ರು ಬರ್ತಾರ ಬಬಲಾದಾಗ, ಅವ್ರು ಹೇಳಿದ ಮಾತು ಕರೆ ಆಕತ್ರಿ ಅಂತ ಹೇಳ್ತಾರೆ. ಆದ್ರೆ ಇವತ್ತ ಬಂದ್ರ ನಾಳೆಗೆ ಪಗಾರ ಸಿಗ್ತತೇನ್ರಿ? ಆಕತಿ? ಏನ್ ನಮ್ಮಲ್ಲಿ ಕಂಪ್ಯೂಟರ್ ಇಲ್ಲ ತೆಗೆದು ಕೊಡಾಕ. ನಮ್ಮಲ್ಲಿ ದುಡಿಬೇಕು, ಪಡಿಬೇಕು, ಎರಡೈತಿ. ಬೂದಿ, ಬೂದಿ ಅಂದ್ರೆ ಬೆಂಕಿ ಇದ್ದಂಗ. ಕರೋನಾ ಸಮಯದೊಳಗ ಬಬಲಾದಿ ಮಠದ ಗೇಟನ್ನ ಮುರಿದು ಒಳಗೆ ಬಂದ್ರ ಮಂದಿ. ನಾವೇನು ಹೇಳಿದಿಲ್ಲ, ಮುತ್ಯಾನ ಅಮ್ಲಿ ಮಾಡ್ರಿ, ಅಮ್ಲಿ ಒಳಗೆ ಮುತ್ಯಾನ ಬೂದಿ ಹೋಗಿರಿ, ಬಂದ ರೋಗ ಬಂದಂತ ವ್ಯಾಧಿ ಸುಟ್ಟು ಬೂದಿಯಾಗಿ ಹೋಗತ್ತಂತ ಹೇಳಿದ್ವಿ. ಅದ್ರ ಪ್ರಕಾರ ಬಬಲಾದಿ ಜಾತ್ರೆನೂ ಆತು, ರೋಗನೂ ಹೋತು. ಇದ ನಂಬಿಕೆ. ನಮ್ಮಲ್ಲಿ ಅಂತದೇನೂ ಇಲ್ಲ, ನಂಬಿಕೆಯಿಂದ ಬರ್ಬೇಕು. ಮಠದ ಕಟ್ಟಿ ಹತ್ತ ಮುಂದ ಎಲ್ಲಾ ನಿಂದಪ್ಪ ಯಪ್ಪ ಅಯ್ಯಪ್ಪ ಸದಾಶಿವಪ್ಪ ಅಂದಿ ಮನಿಗ್ ಹೋಗ್ಬಿಡ್ದ ನಿಂದ. ಎಲ್ಲರೇ ನಾ ಅಂತ ಮೆರೆದ್ರ, ನಾ ಅಂತ ಅವರ ಗಂಡ ಮೂರ್ ಲೋಕದ ಗಂಡ ಅವ್ರು ಒಟ್ಟ ಬಿಡುದಿಲ್ಲ. ಆದ್ರ ನಮ್ಮಲ್ಲಿ ಏನಾಗ್ಬಿಡತ್ತಪ್ಪ ಅಂದ್ರೆ ಇವತ್ತು ಕುತ್ತಲೆ ಬೆಂಕಿ ಹತ್ತತ್ತ ಹೇಳ್ಯಾರ. ಮತ್ತೆ ಈಗ ಅವಾಗ ಗದ್ದ ಇಡ್ಸಕತ್ತಾವ. ಈಗ ಅದನ್ನ ಸದುಪಯೋಗ ಮಾಡ್ಕೊಳ್ಳೋರು ಯಾರಿಲ್ಲ, ದುರುಪಯೋಗ ಮಾಡ್ಕೊಳ್ಳೋರು. ಸಾಮಾಜಿಕ ಜಾಲತಾಣ ಎಷ್ಟು ಒಳ್ಳೇದೈತಿ ಅಷ್ಟು ಕೆಟ್ಟದ್ದು ಐತಿ. ಅದು ಬಿಡ್ಕೊಂಡು ಹೋಗ್ಬೇಕು. ತಾಯಿಂದ್ರೆ ಒಂದು ಮಾತನ್ನ ಹೇಳ್ತೀನಿ, ನಗ್ತಾರ ಅವ್ರು ಎಲ್ಲ ಸುತ್ತ ನಮಗ ಬರ್ತದ ದಾಳಿ ಇದು. ಯಾಕಂತಂದ್ರ ಮನೆಯ ಮೊದಲ ಪಾಠಶಾಲೆ ಈಗ ನೀವ ತಾಯಿಗಳು ಮೊದಲು. ಆ ಮಗುವಿನ ಭವಿಷ್ಯವನ್ನ ರೂಪಿಸುವಲ್ಲಿ ಪಾತ್ರ ಯಾರಪ್ಪ ಅಂದ್ರೆ ತಂದೆ ತಾಯಿಗಳು ಇರ್ತದೆ. ಒಂದ್ ಮಾತನ್ನ ಹೇಳ್ತಾನೆ, ತಪ್ಪು ತಿಳ್ಕೊಬೇಡ, ಹೇಳೇ ಬೇಡ. ಅರ್ಧ ಮಂದಿ ಹ್ಞೂ ಅಂತತಿ, ಅರ್ಧ ಮಂದಿ ಬೇಡ ಅಂತತಿ. ಬಬಲಾದಿ ಶರಣರು ಒಂದ್ ಮಾತನ್ನ ಹೇಳ್ಯಾರ, ತೊಡಿ ಮರಿ ಮಾಡಿ ತಿನ್ರಪ್ಪ ಮಕ್ಕಳ್ರಿ ಅಂತ ಹೇಳ್ಯಾರ. ದುಡಿ ಗಳಸು, ದೊಡ್ಡವಾಗು, ನಾಲ್ಕು ಮಂದಿ ದಾನ ಮಾಡು, ಆದ್ರ ಕೊಟ್ಟದ್ದು ಗೊತ್ತಾಗಬಾರ್ದು, ತೊಡಿ ಮರಿ ಮಾಡಿ ತಿನ್ನಂತ ಹೇಳ್ಯಾರ. ನೀವ ಮಕ್ಕಳ ಮುಂದ 2 ತಾಸು ಮೊಬೈಲ್ ಹಿಡ್ಕೊಂಡು ಕೂತ್ರಿ ಅಂದ್ರ, ಮಕ್ಕಳ ಮುಂದ ನೀವ 2 ತಾಸು ಮೊಬೈಲ್ ಹಿಡ್ಕೊಂಡು ಕೂತ್ರಿ ಅಂದ್ರ ಅವ ನಿಮ್ಮ ಮಗ, ಅವ್ವನ 2 ತಾಸು ಹಿಡ್ದಾಳ, ನಾ 4 ತಾಸು ಹಿಡಿದ್ರ ತಪ್ಪನ ಆತನ. ಇದೇ ಸಂಸ್ಕಾರ ಕೊಡ್ರಿ ಅಂತ ಹೇಳ್ತಾರೆ. ಯಾಕಂತಂದ್ರ ಮಕ್ಕಳ ಕೈಯಾಗ ಮೊಬೈಲ್ ಕೊಡೋದಕ್ಕಿಂತನೂ ಗಾಯತ್ರಿ ಮಂತ್ರವನ್ನ ಪಠನ ಮಾಡಿಸಿ, ಹನುಮಾನ್ ಚಾಲೀಸನ್ನ ಪಠನ ಮಾಡಿಸಿ, ಗುರು ಹಿರಿಯರಿಗೆ ಹೆಂಗ್ ಗೌರವಿಸ್ಬೇಕು ಅನ್ನೋದು ತಿಳಿಸ್ಕೊಡ್ರಿ, ಲಿಂಗ ಪೂಜೆಯನ್ನ ಮಾಡಿಕೊಡೋದು ಹೇಳ್ಕೊಡ್ರಿ. ಪ್ರತಿಯೊಬ್ಬ ಮಕ್ಕಳಿಗೂ ಈ ಭಂಡಾರದ ಮಹತ್ವ, ಈ ಬೂದಿಯ ಮಹತ್ವ, ಅಂಗಾರದ ಮಹತ್ವವನ್ನ ಹೇಳ್ಕೊಡ್ರಿ. ಈ ವಿಷಯನ ಯಾಕೆ ಕೊಡಕತ್ತಪ್ಪ, ಸಂಸ್ಕಾರ ಬಾ ಇಂಪಾರ್ಟೆಂಟ್ ಐತ್ರಿ ಈಗಿನ ಯುಗದೊಳಗ. ನೀವು ಮೊಬೈಲ್ ಕೊಟ್ರೆ ಏನಾಕತ್ ನಾಳೆ, ಇವತ್ತು ಮೊಬೈಲ್ ಕೊಡ್ಸತ್ತಾರ, ನಾಳೆ KTM bike ಕೊಡ್ಸು, ಈ ವಿಷಯವನ್ನ ಯಾಕೆ ಹೇಳಕತ್ತೀನಪ್ಪ ಅಂದ್ರ, ಮುಂದಿನ ದಿನಮಾನ ಬಹಳ ಚಿತ್ರ ವಿಚಿತ್ರ ಬರ್ತೈತೆ. ತಾಯಿಂದ್ರ ಅವ್ರ ಅಷ್ಟ ಅಲ್ಲ, ನಿಮ್ಗೂ ಹೇಳಕತ್ತೀನಿ. ಈಗ ಬರಾಕತ್ತಾರ ಒಬ್ಬೊಬ್ರು. ಈ ವಿಷಯವನ್ನ ಯಾಕೆ ಹೇಳಕತ್ತೀನಪ್ಪ ಅಂದ್ರ, ಮುಂದಿನ ದಿನಮಾನ ಹೆಂಗ ಬರ್ತದಪ್ಪ ಅಂದ್ರೆ, ನೀವು ಮೊಬೈಲ್ ಕೊಟ್ಟ ಮಕ್ಕಳಿಗೆ ನೀವು ಆಟ ಆಡ್ಲಿ ತಿನ್ಸ್ಕೋತ ಮೊಬೈಲ್ ಕೊಟ್ರ ಮುಂದಿನ ದಿನಮಾನ ಹೆಂಗ ಬರ್ತದ ಗೊತ್ತೇನ? ಅಪ್ಪಗ ಅಪ್ಪ ಅನ್ನಕ್ ಒಪ್ಪತ್ತೇನು ಕೂಲಿ ಬೀಳು ಮಕ್ಳು ಹುಡ್ತಾರಂತ. ಮೊದಲ 2 ರೂಪಾಯಿ 5 ರೂಪಾಯಿ ಕೊಟ್ಟ ನಾವು ಇದು ಮಾಡಿರ್ತೀವಲ್ಲ, ಮುಂದ್ ದೊಡ್ಡವ ಆಗಂಟ್ಲೆ ಕಾಲೇಜ್ ಹೋಗ್ತಮ್ಮ ಶಾನೆ ಆಗತ್ತೆ ಅಂತಿರ್ತಾರ. ಯವ್ವ ಅಪ್ಪ ಹೇಳ, KTM ಕೊಡ್ಸ್ಯಾರ ಅಷ್ಟ ಹೊಕ್ಕನ ಕಾಲೇಜ್ಕ, ಯವ್ವ ಆಪಲ್ ಫೋನ್ ಕೊಡ್ಸ್ಯಾರ ಅಷ್ಟ ಹೊಕ್ಕನ್ನ, ಯಪ್ಪ ನಮ್ ಕಡೆ ಅಟ್ ರೊಕ್ಕಿಲ್ಲ, ಹಂಗಿದ್ರ ನಮ್ಮ ಅಪ್ಪನ ಅಲ್ಲಿವ. ಅದಕ್ಕೆ ಅಪ್ಪಗ ಅಪ್ಪ ಅನ್ನಕ್ ಒಪ್ಪತ್ತಿನ ಕೂಲಿ ಬೀಳುವಂತ ತೀರ್ಮಾನ ಬರ್ತೈತಿ. ಸಂಸ್ಕಾರವನ್ನ ಕೊಡ್ರಿ ಅಂತ ಎದಕ್ಕೆ ಹೇಳಕತ್ತೀನಿ ನಾನು. ಇವತ್ತು ಜಗತ್ ಹದಗೆಟ್ಟೈತ್ರಿ, ಜಗತ್ನಾಗ ಏನು ಉಳಿದಿಲ್ಲ ಅಂತ ಹೇಳ್ತಿರ್ತಾರ ಒಬ್ಬೊಬ್ರು. ಜಗತ್ತೇನು ಆಗಿಲ್ಲ, ಈ ಜಗತ್ತಲ್ಲಿ ಇರ್ತಕ್ಕಂಥ ಈ ಹೊಲಸು ಮನಸ್ಸುಗಳು ಹದಗೆಟ್ಟವು, ಹೊಲಸು ಮನಸ್ಸು. ಇನ್ನೊಂದು ನೋಡುವಂತ ದೃಷ್ಟಿ, ದೃಷ್ಟಿ ಹೆಂಗಿರ್ತತಿ, ಸೃಷ್ಟಿ ಹೆಂಗ್ ಕಾಣ್ತತಿ. ಯಾಕೆ ಹೇಳಕತ್ತೀನಪ್ಪ ಅಂದ್ರ, ನಮ್ಮಲ್ಲಿ ಸಂಸ್ಕಾರವನ್ನ ನೀ ಕೊಟ್ಟೆ ಅಂತಂದ್ರ ನಿನ್ನ ಮಗ ನಾಳೆ ಎಲ್ಲಿ ದೇವಸ್ಥಾನದಾಗ ಒಂದ್ ಸ್ವಲ್ಪ ಸೇವಾ ಮಾಡ್ಯಾರ ಒಂದು ತುತ್ತು ಅನ್ನವನ್ನ ಪಡಿತಾನೆ. ಇದನ್ನ ಅವ್ರು ಹಿಡ್ಕೊಂಡವ್ರು. ಈಗ ಯುವಕರಿಗೆ ಒಂದು ವಿನಂತಿ ಮಾಡ್ಕೋತೀನಿ. ಇನ್ನು ಇವ್ರದ್ದು ಮುಗಿತೇನೆ, ಇವ್ರದ್ದು ಬರ್ತಿರ್ತೇನೆ ಪಾಳೆ. ಈ ವಿಷಯವನ್ನ ಯಾಕೆ ನಾನು ಅಲ್ಲಿಂದ ಇಲ್ಲಿ ಕರ್ಸಿರಿ, ಎದಕ್ಕೆ ಕರ್ಸಿರಿ? ಏನಾದ್ರು ಒಂದು ಬದಲಾವಣೆ ಇತ್ತಲ್ಲಿ ಬಬಲಾದೇವ್ರು ಬಂದಾರಂದ್ರ ಮತ್ತೆ ಅವರು ಪ್ರಸಾದ ತಗೋತಾರಂತ ಎಲ್ಲಾರ ಹೇಳಿ ಯಾರ ತಂದಿರಿ ನೀವು, ಏನೈತೆ ಮುತ್ಯಾರ ಏನ್ ಹೇಳ್ತಾರ ಅಂತ ಹೇಳಿ ಇವ್ರಿಗೆ ಯುವಕರಿಗೆ ಹೇಳ್ತೀನಿ ನಾನು, ಅವ್ ನಮ್ಮ ಅಣ್ತಮ್ಮರಿಗೆ ಹೇಳ್ತೀನಿ, ಸಿಡಿ ತಿಳ್ಕೊಬೇಡ ಮತ್ತ ಹೂವರ ಏನ್ರಲ್ಲ. ಹಾ, ಯಾರೋ ತಾಪಾಗಿ ಹ್ಞೂ ಅಂದ ಅಂದ್ರೆ ಏನ್ ತಿಳ್ಕೊಲ್, ಜಲ್ದಿ ಮುಗಿಸತ್ ತಿಳ್ಕೊತೀವೋ, ಏನ್ ನಿನ್ನ ಕೈಯಾಗ ಮಾಯಕ್ ಒಬ್ಬನ ಕೈಯಾಗ ಐತತಿಯೋ? ಇಲ್ಲಿ ಏನು ಮಾಡಕ್ ಆಗೋದಿಲ್ಲ. ನಿಮ್ಗೆ ಗೊತ್ತಾಯ್ತ, 9ರ ನಂತರ ಬಬಲಾದಿ ಭಕ್ತರು ಹೆಚ್ಚಾಕವ್ರ ಅಲ್ಲ. ಮತ್ತ ದಿವಸ ಇಬ್ಬರ ಕುಂದಿರ್ತಿದೀವಿ, ಬಬಲಾದಿ ಬಂದಾರ ಅಂತ ನಡಿಪ, ಅವಟ್ ಏನ್ ಹೇಳ್ತಾನೆ ಕೇಳುನು ಅಂತ ಹೇಳ್ತಾರೆ. 10ರ ನಂತರ ನಮ್ಮ ಭಕ್ತರು ಹೆಚ್ಚ. ಅದ್ರೊಳಗ ಒಂದ್ ಸ್ವಲ್ಪ 10ರ ಮೇಲ್ಪಟ್ಟು ಹೋತಂದ್ರ ಮುಂದೆ ನನಗ ಕೂತ ದೇವರ ಹೇಳ್ತಾನ. ಯಾಕಂತಂದ್ರ ಒಂದ್ ಸ್ವಲ್ಪ ಕಣ್ಣು ಮಂಜ ಮಂಜ ಅದು ಒಂದು ನಮಸ್ಕಾರ ಮಾಡೋದು ಕೇಳ್ತಾನ. ಬಬಲಾದೇವ್ರ ಹೌದು ಅಲ್ಲಿ ನೀ ಅಂತಾನ. ಹ್ಞೂ ಅಂದ್ಯಾ ಹ್ಞೂ ಒಂದೇ ತಿಳ್ಕೊ ಅವ್ರ ಮುಂದ ರಕ್ತ ಬರ್ಲಾರ್ದ ಆಪರೇಷನ್ ಮಾಡ್ತಾನ ಅಂತ. ಏನ್ ಮಾಡಕತ್ತಿ? ಮೊನ್ನೆ ಹಿಂಗ ಹೇಳಕತ್ತಿದ್ನಿ, ಒಂದ್ ಊರ ಹೆಸರು ಐತಿ ಹೇಳ್ತಾನ ನಾನು ನಿನಗ. ಅಗ್ದಿ ಮಾಜಿ ಮನುಷ್ಯರು ಇದ್ರು ಅವ್ರು. ಏನ್ ಮಾಡಿದ್ರಪ್ಪ ಅಂದ್ರ ನಾ ಹೇಳತ್ತಿದ್ನಿ, ದುಶ್ಚಟಗಳಿಗೆ ಬಲಿ ಆಗ್ಬ್ಯಾಡ್ರಪ್ಪ, ತೀರ್ಥ ತಗೋಬ್ಯಾಡ್ರು ಅಂತ ನಾ ಹೇಳಕತ್ತನ. ಕಾಲ ಮ್ಯಾಗ ಕಾಲ ಹಾಕಿ ಕೂತು ನಾನು ಮುಂದೆ ಎದುರಿಗೆ ಹಿಂಗೆ ಕೂತೀರಿ. ಮತ್ತ sadashiv mutya ಹೋಗಿದ್ ಹೊಟ್ಯಾಗ, ಮತ್ ಸತ್ಯ ಹೊರಗೆ ಬೀಳುದು ಅವಾಗಲ್ಲ. ಮುತ್ಯಾರ ಹೇಳ್ತೀರಿ ಪ್ರಸಾದ ತಗೋಬೇಡ ಅಂತೇಳಿ, ಹೆಪ್ಪಿರ್ಲಾರ್ದ ಮೊಸರು ಹೆಂಗ ಆಕತ್ ಹೇಳ ನನಗ. ಏನ್ ಹೇಳಿ ಸದಾಶಿವ ಹೆಪ್ಪ ಎದಕ್ ಹಾಕ್ಯಾನು? ಜನರಿಗೆ 4 ಮಂದಿ ಒಳ್ಳೇದಾಗಲಿ. ಅವರು ಹೆಪ್ಪ ಎದಕ್ ಹಾಕ್ಯಾರಪ್ಪ ಅಂದ್ರ ತಮ್ಮ ಸಿದ್ಧಿ ಸಾಧನೆಗೋಸ್ಕರ ತಗೊಂಡಾರ. ಮದ್ಯವನ್ನು ಅರಿವಿರ್ಲಿ. ಬಬಲಾದಿ ಮಠದಲ್ಲಿ ಸೆರೆ ಅಂದರೆ ಸೆರೆವಾಸ, ದಾರು ಅಂದಿ ದಾರಿಯಲ್ಲಿ ಮರಣ ಕೇಡು ಕಟ್ಟಿಟ್ಟ ಬುತ್ತಿ ಅಂತೇಳಿ. ಅವರು ಮದ್ಯವನ್ನ ಹೆಂಗ ತಗೋತೀರಪ್ಪ ಅಂದ್ರ 7 ಬಿಂದು ಕಾಳುಗಳನ್ನ ಇಟ್ಕೋತಿದ್ರಿ. 7 ಬಿಂದು ಕಾಳುಗಳನ್ನ ಇಟ್ಕೊಂಡು 7 ಯುಗದ ಲೆಕ್ಕ ಬರ್ದಾರ ಅವ್ರು. ಮುಂದಾಗಿದ್ದನ್ನ ಹೇಳ್ಯಾರ, ಹಿಂದಾಗಿದ್ದನ್ನ ಬರೆದಿಟ್ಟಾರ. ಈಗ ಏನ್ ನಡೀತೈತೆ ಅನ್ನೋ ಸಹಿತ ಹೇಳ್ತಾರ. ನೀವು ಏನ್ರ ಮಾಡ್ತೀರನ್ ಪವಾಡ? ಏನ್ ಮಾಡ್ತೀರಿ ಪವಾಡ? ಮನ್ಯಾಗಿರ್ತಾರ ಹೆಣ್ಮಕ್ಳು, 20 ಸಂತಿ ಹೇಳಿದ್ರೆ ಒಂದ್ 3 ಮರ್ತು ಬಂದಿರ್ತಾನ ಅವ. ಮಂದಿ ಮುಂದೆ ಅಸಹ್ಯ ಆಗಬಾರ್ದು, ಬರೀ ಬರೀ ಇಲ್ಲಿ ಒಳಗ ಅಂತಾರ. ಹಿಂಗಿರ್ತದಲ್ಲ, ಕೈ ಹಿಂಗ್ ಹೋಗತಿ ಆಗತ್ತಿಲ್ಲ ಅಲ್ಲ, ತಲೆಯಾಗ ಬುದ್ಧಿ ಐತಿಲ್ಲ. 20 ಸಂತಿ ಬರ್ದು ಕೊಟ್ಟನ, ಅವ್ರದ್ದು ಒಂದು ಚಿಂತೆ, ಕೊಬ್ಬರಿ ಹರ್ಸೋದಾಕತ್ತ ಬಾ ಅಂತೇಳಿ ಪುಡಿ ತಗೊಂಬ ಅಂತ ಅವ್ರು ಬರ್ದಿರ್ತಾರೆ. ನಮ್ದು ನಮಗ್ ಚಿಂತೆ, ಅವ್ರದ್ದು ಅವ್ರಿಗೆ ಚಿಂತೆ. ಇದ ಹಗರ ಕಾಲ. ಹಗರ ಕಾಲವು ಜಗಕ್ಕ ಬತ್ತನ್ನ, ಹಗರ ಕಾಲವು ಜಗಕ್ಕ ಬತ್ತನ್ನ, ಅಜ ಹರನ ಕೋಪವು ಜಗದ ಪ್ರಾಣಿಯ ಮೇಲೆ ಬಿತ್ತನ್ನ. ಜಗತ್ತ ಜನ ಯಾರು 120 ವರ್ಷ ಬದುಕ್ತಿದ್ರು, ಈಗ ಯಾರು ಬದುಕ್ತಾರು? ಯಾರು ಬದುಕ್ತಾರ? ಫಸ್ಟ್ ಕ್ಲಾಸ್ ಸಂಜೆ ಗಂಟೆ ಚಾರ್ಜ್ ಹೋಗ್ತಾನು. ಒಳಗ ಒಬ್ಬೊಬ್ರು ತಗೋಬೇಕಂತಿರ್ತಾರ, ಒಬ್ರು ಸ್ನ್ಯಾಕ್ಸು ಒಯ್ತಾರ ಪಾರ್ಸಲ್ ಕಟ್ಕೊಂಡು. ಹೇಳ್ತಾನ ನನಗೆ ಖಾರ ಹೆಚ್ಚಿಗೆ ಹೋಗೋದು ಕೊಡಪ್ಪ ಒಂದೇಟ್ ನನಗೆ. ಇದ ಹಗರ ಕಾಲ. ಗೋಬಿ ಮಂಚೂರಿ ತಿಂತಾರ, ಎಲ್ಲಾರು ತಿಂತಾರ. ಅತಿ ಆದ್ರ ಅಮೃತನ ವಿಷ ಅಲ್ಲ, ಹೌದಿಲ್ಲ? ಒಳಗೊಬ್ಬರು ಅವ್ರು ಯಾರ್ಯಾರು ತಿಂತಿರ್ತಾರ ಗೊತ್ತಿರ್ತದ ಬಿಡು, ನಾ ಅನ್ನೋದು ಯಾಕ. ಹಗರ ಕಾಲಗಳು ಬಂದು ಇಲ್ಲಿ ಹಗರ ಕಾಲ ಯಾವಪ್ಪ? ಇಲ್ಲಿ ಮಾತಾಡಕತ್ತೀನಿ, ವಯರ್ ಇಲ್ಲ. ಹಗರ ಕಾಲ ಎಲ್ಲಾ ಕಡೆ ಜಗತ್ತಿಗೆ ಕೇಳ್ತದ. ಈಗ ಕೊಬ್ಬರಿ ಯಾರು ಕಲ್ಲಾ ಕೊಡ್ತೀರ ನೀವು? ಕೊಡ್ತೀರಿ? ಯಾರು ಇಲ್ಲ. ಹೇಳ್ತಾರ ಅವ್ರು, ಲಿಸ್ಟ್ ಬರ್ದಿರ್ತಾರ, ಕೊಬ್ಬರಿ ಪುಡಿ ತರಬೇಕು.
ಇಲ್ಲಿ ಒಳಗ ಮತ್ತೆ ಎಲ್ಲಿ ಏನ್ ತಾಯಂದ್ರ ಸಿಟಿ ಬರತ್ತೀರೇನ? ನಮ್ ಬಬಲಾದಿ ಒಂದ ಮಾತಾಡ್ತಾನ, ಬಬಲಾದಿಯವರ ನುಡಿ ಕಡಾ ಮುಡಿ ಇದ್ದಿದ್ದಂಗ ಹೇಳೋರು. ಈ ವಿಷಯ ಯಾಕೆ ಹೇಳಕತ್ತೀನಪ್ಪ ಅಂದ್ರ, ನಾವ್ ಎಷ್ಟು ಇವತ್ತು ನಮ್ಮ ಪರಿಸ್ಥಿತಿ ಯಾವ ಲೆಕ್ಕಕ್ಕೆ ಬಂದತ್ತಂದ್ರ, ನಮ್ಮ ಆಹಾರಕ್ಕೆ ನಾವ ವಿಷ ಹಾಕಾಕತ್ತೀವಿ ಇವತ್ತು. ಕೋತಂಬರಿ ದೊಡ್ಡದಾಗ ಟಾನಿಕ್ ಹೊಡಿತೀವಿ, 4 ದಿನದಾಗ ಇಲ್ಲಿಂದ ಎಷ್ಟು ಉದ್ದ ಆಕತಿ ಕೋತಂಬರಿ ಅಂದ್ರೆ ರೇಟ್ ಜಾಸ್ತಿ ಬರ್ಲಿ. ಮತ್ತ ಅವರು ಅತ್ತಾಗಿಂತ ಇತ್ತಾಗ ಮಾರ್ತಿರ್ತಾರೆ, ಅವರು ಟಾನಿಕ್ ಕಡದ ಬದ್ನಿಕಾಯಿನೂ ದೊಡ್ಡ ಮಾಡಿರ್ತಾರ, ಎಲ್ಲಾ ಟಾನಿಕ್ ಹೊಡೆದು ಹೊಡೆದು ದೊಡ್ಡ ಮಾಡಿರ್ತಾರ. ಹೌದಿಲ್ಲ? ಇದು ಹಗರ ಕಾಲ, ಅದನ್ನ ನಾವು ತಿಂತೀವಿ, ನಮ್ಮ ಆಹಾರ ನಾವು ವಿಷ ಹಾಕೊಳಕತ್ತೀವಿ ಇವತ್ತು. ನೆನಪಿರ್ಲಿದ. ಈಗ ಮುಟ್ಗಿ ಮಾಡಿ ತಿನ್ನೋರು ಯಾರು ಇಲ್ಲ, ಎಲ್ಲ ಹೋತ. ರೊಟ್ಟಿ ಸಹಿತ ರೆಡಿಮೇಡ್ ಬಂದಾವ, 6 ರೂಪಾಯಿಕೊಂದು ತಗೋತೀರ ತಗೋರಿ, ಸಾಕಾರ ಬಿಡ್ರಿ, 6 ರೂಪಾಯಿಕೊಂದು ರೊಟ್ಟಿ. ಸರ್ವಜ್ಞ ಹೇಳ್ಯಾನಲ್ಲ, ಜೋಳ ತಿಂದವನು ತೋಳದಂತಾಗುವನು. ಜೋಳದ ರೊಟ್ಟಿಯಲ್ಲಿ ಅಂತ ಶಕ್ತಿ ಐತಿ, ಆದ್ರ ಮಂದಿ ಬ್ಯಾರೆದ್ರಾಗ ಶಕ್ತಿ ಐತೆ, ಬೇರೆ ಬೇರೆ ತಿಂತಾರೆ. ನಮ್ಮಲ್ಲಿ ಆಹಾರ ಪದ್ಧತಿಗಳು ಬಹಳ ಪರಿಶುದ್ಧವಾಗಿರ್ಬೇಕು. ಹಗರ ಕಾಲ ಬಂದ್ ಇವತ್ತು ಹದಗೆಡ್ಸ್ಬಿಟ್ಟೈತಿ, ಪಟ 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 ಎಲ್ಲ ಬೆಳೆಸ್ತಾರ, ಅದನ್ನ ತಿಂತೀವಿ ನಾವು, ಎತ್ತರ ದಾಡಿಗೆ ಹಾಕಿವಿ. 30 ವರ್ಷಕ್ಕ ಬಿಳಿ ಕೂದ್ಲ ಬಿಳಿ ದಾಡಿ ನೋಡಾಕ್ ಬಂದಾಗ ಪಾಶ್ ಆಗಿರ್ತೀವಿ. ನಮ್ಮಲ್ಲಿ ಒಳಗೆ ಏನೈತೆ ಅನ್ನೋದು ಗೊತ್ತಿರೋದಿಲ್ಲ, ಮ್ಯಾಲ ಅಟ್ಟ ಆಡಂಬರ ಇರ್ತೈತೆ. ಆಡಂಬರದ ಜೀವನ ಶಾಶ್ವತ ಅಲ್ಲ, ನೆನಪಿರ್ಲಿ. ನಮ್ ಹಿರಿಯರು ಯಾವ ಮಾರ್ಗದರ್ಶನ ಹಾಕಿ ಕೊಟ್ಟಾರೋ ಅದ್ರೊಳಗೆ ಹೋಗ್ಬೇಕು. ಬಬಲಾದೇವ್ರು ಹೇಳಲ್ಲ, ಕಟ್ಟಿ ಕಲ್ ಕಟ್ಟಿಗೆ ಹಾಕತ್ ಮಕ್ಕಳ್ರಿ ಅಂತ ಹೇಳ್ತಾರ. ಇದ್ರ ಅರ್ಥ ಗೊತ್ತಾ ನಿಮಗ? ನಮ್ ಹಿರಿಯರು ಇದ ಒಂದ್ 20 ವರ್ಷದಿಂದ ಸೈಕಲ್ ತಗೊಂಡ ಹೊಲಕ್ ಹೊಕ್ಕಿದ್ರ, 50 ವರ್ಷದಿಂದ. ಇವಾಗ ನಡು ಒಂದ್ ತೊಡೆ ದಿವಸ ಸೈಕಲ್ ಮಾಯ ಆಗಿತ್ತ, ಗಾಡಿ ತಗೊಂಡ್ ಅಡ್ಡಾಡ್ತಿದ್ರ ಎಲ್ಲಾ ಕಡೆ, ಊಟಕ್ಕೆ ಹೋಗಿದ್ರ. ಊಟ ಮಾಡಿ ಜಬರ್ದಸ್ತ್ ಹೊಡೆದ 4-5 ವರ್ಷಕ್ಕೆ ಸ್ವಲ್ಪ ವೇಟ್ ಜಾಸ್ತಿ ಆಗಂಟೆ 4 ಸ್ಟೆಪ್ ಹೋಗ್ಬಿಡ್ದ ತೇಕ್ ಹತ್ತತಿ. ಡಾಕ್ಟರ್ ಸಾಹೇಬ್ರ ಮೊದಲು ಭಾಳ ಆಕ್ಟಿವ್ ಇದ್ರಿ, ತೇಕ್ ಹತ್ತಾಕತ್ತತಿ, ಏನ್ ಮಾಡ್ಬೇಕು? ನೀನು ಆಹಾರವನ್ನ ಕಾಪಾಡ್ಕೋಬೇಕು, ಈ ನಮನಿ ಫ್ಯಾಟ್ ಆದ್ರೆ ನಿನ್ ಶುಗರ್ ಬರ್ತತಿ ಅಂತ ಹೇಳ್ತಾರೆ. ಯಪ್ಪ, ಈ ವಯಸ್ಸಿನ ಶುಗರ್ ಬಂದ್ರೆ ಹೆಂಗ್ರಿ ಅಂತಾರೆ. ಏನಿಲ್ಲ, ಸೈಕಲ್ ಹೊಡಿನಿ ಅಂತ ಹೇಳ್ತಾರೆ. ಅವಾಗ 1500 ರೂಪಾಯಿ ಕೊಟ್ಟು ಸೈಕಲ್ ಯಾರು ತಗೋತಿದ್ದಿಲ್ಲ. ಇವತ್ತ 2 ಲಕ್ಷ 3 ಲಕ್ಷ ಕೊಟ್ಟು ಸೈಕಲ್ ತಗೊಳಕತ್ತಾರ. ಹೊಳ್ಳಿ ಬರ್ತಿಲ್ಲ ಕಟ್ಟಿಗಲ್ ಕಟ್ಟಿಗೆ. ನಮ್ ಹಿರಿಯರು ಹಾಲು ಹಾಕ್ಲಾರ್ದ ಬೆಲ್ಲದ ಚಾ ಕುಡಿತಿದ್ರು. ಈಗ ನಾವು ನೀವೆಲ್ಲ ಬಂದ ಏನದ ಮಸಾಲಾ ಚಾಯ್, ಏನೇನೋ ಕುಡಿತೀವಿ ಚಾ, ಹೌದಿಲ್ಲ? ಯಾವಾಗ ಶುಗರ್ ಬರ್ತೈತಿ ಬೆಲ್ಲದ ಚಾ ಕುಡಿಬೇಕಂದಾಗ 20 ರೂಪಾಯಿ ಕೊಟ್ಟು ಬೆಲ್ಲದ ಚಾ ಕುಡಿಯಾಕತ್ತದ. ಹೊಳ್ಳಿ ಬರ್ತಿಲ್ಲ.
ಕೆಮ್ಮ ಹತ್ತಿದ್ರ ಹಾಲ್ನ್ಯಾಗ ಶುಂಠಿಯನ್ನ ಕುದಿಸಿ ಕೊಡ್ತಿದ್ರ. ಯಾವಾಗ ಕೊರೋನಾ ಬತ್ತು ಅಂಬ್ಲಿನೂ ಕುಡಿಯಾಕತ್, ಶುಂಠಿ ಕಷಾಯನೂ ಕುಡಿಯಾಕತ್, ರಾಗಿ ಕಷಾಯನೂ ಕುಡಿಯಾಕತ್. ಬಾಳೆ ಬತ್ತಿದೆಲ್ಲ ಎಲ್ಲವೂ ಬರ್ತಾವಿನ್ನ. ಆದ್ರ ಒಕ್ಕಲತನದ ಬಗ್ಗೆ ಮುತ್ಯ ಒಂದು ಮಾತನ್ನ ಹೇಳ್ಯಾನ. ಎಂಟೆತ್ತ ಕಟ್ಟಿದ ಬಂಡ ರೈತ ಒಂಟೆತ್ತ ಕಟ್ಟುವಂತ ದಿನಮಾನ ಬರ್ತದೆ. ಎತ್ತುಗಳು ತೆಗೆದ್ರ ಮನ್ಯಾಗ ಒಂದು ಫಾರ್ಚುನರ್ ಗಾಡಿ ಇಟ್ರು, ಒಂದು ಬುಲೆಟ್ ಗಾಡಿ ಇಟ್ರು. ಎತ್ತುಗಳು ಹೋದು ತೆಗೆದು ಬಿಟ್ರು. ಹಣಕಾಸು ಯಾರು ಮಾಡೋರಿ ಅಂತ. ಎಂಟೆತ್ತ ಕಟ್ಟಿದ ಬಂಡ ರೈತ ಒಂಟೆತ್ತಂದ್ರೆ ಏನ? ಟ್ರ್ಯಾಕ್ಟರ್ ತಾನ ಕಳೆ ಹೊಡಿತೈತಿ, ತಾನ ಕಾಳು ಹಾಕ್ತೈತಿ. ಈಗ ಮೊದಲು ಕಬ್ಬು ಕಡಿತಿದ್ರಿ, ಈಗ ಅವು ಮಷೀನ್ ಬಂದು ಈಗ ಆಮೇಲೆ ಕಬ್ಬು ಪೆಂಡಿ ಹೊಟ್ರ ತಾನ ಓದ್ ಕೊಡ್ತೈತಿ, ಮಷೀನ್ ಬಂದು ಎಲ್ಲ ಹಗರ್ ಕಾಲ. ಇದು ಬರಾಟೆ ನಾವೆಲ್ಲ ಆರ್ಸಿ ಆಗಾಕತ್ತೀವಿ. ಕೆಲಸ ಇಲ್ಲ ಏನಿಲ್ಲ ಅಡ್ಡಾಡೋದು. ಯಾಕಂತಂದ್ರ ನೀವು ಒಂದೇದು ಈ ಕೈಯಿಂದ ಏನು ದಾನ ಮಾಡ್ತಿ, ಈ ಬಾಯಿಯಿಂದ ಒಳ್ಳೆ ಮಾತುಗಳನ್ನ ಏನ್ ಆಡ್ತಿ, ಇದುವೇ ನಿನಗೆ ನಾಳೆ ಪುಣ್ಯ ಕಟ್ಟಿಟ್ಟ ಬುತ್ತಿ ಆಗ್ತದೆ. ಇದ ಪುಣ್ಯ ತರ್ತದೆ. ಈ ಒಂದು ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆಗೆ ನೀವು ಯಾರ್ಯಾರ ಅನ್ನ ಸಂತರ್ಪಣೆಯನ್ನ ಮಾಡಿರಲ್ಲ, ನಾಳೆ ನೀವು ಈಗೇನು ಈ ಭಕ್ತರಿಗೆ ನೀವು ಅನ್ನದಾನವನ್ನ ಮಾಡಿರಲ್ಲ, ನೀನು ಕೊಟ್ಟಂತ ಅನ್ನ ಎಲ್ಲಾ ಭಕ್ತಾದಿಗಳು ಅಯ್ಯಪ್ಪ ಮಾಲಾಧಾರಿಗಳು ಸ್ವೀಕರಿಸ್ತಾರಂದ್ರೆ ಸಾಕ್ಷಾತ್ ಭಗವಂತನ ಪ್ರಸಾದ ಮಾಡಿದಂಗ ಅದು. ಯಾರಾದ್ರೂ ನಿಮ್ಗ ಅನ್ನದಾನವನ್ನ ಮಾಡ್ರಂದಾಗ ಮುಂದಾಳತ್ವವಾಗಿ ಅನ್ನದಾನವನ್ನ ಮಾಡ್ರಿ. ನೀನು ಕೊಟ್ಟಂತ ಅನ್ನ ಸಾಕ್ಷಾತ್ ಭಗವಂತ ಮುಟ್ತದೆ. ನಾವು ಸಾಕಷ್ಟು ಅನ್ನದಾನ ಮಾಡೀವಿ, ದಾನ ಧರ್ಮ ಮಾಡೀವಿ, ನಮ್ಗೆ ನೆಮ್ಮದಿನೇ ಇಲ್ರಿ, ದೇವ್ರು ಏನೋ ಕೊಟ್ಟಿಲ್ಲ ಅಂತಿರ್ತಾರಲ್ಲ. ಇಂದಿಲ್ಲ ನಾಳೆ ನಿನ್ನ ಮಕ್ಕಳ ಮೊಮ್ಮಕ್ಕಳಿಗೆ ಸಾಕ್ಷಾತ್ ಅಯ್ಯಪ್ಪ ಸದಾಶಿವಪ್ಪ ಬಡ್ಡಿ ಸಹಿತ ಹಾಕಿ ಕೊಟ್ಟೋಕ ನಿಮ್ಗೆ ಎಂದೂ ಇಟ್ಕೋದಿಲ್ಲ ಅದು. ಅದಕ್ಕ ನಾ ಇನ್ನೂ ಬಿಟ್ರೆ ಇನ್ನೂ ಒಂದ್ ತಾಸು ಮಾತಾಡ್ತೀನಿ. ಆದ್ರ ಒಳಗಲ್ಲಿ ಮೋತಿ ಕೇಳಿಸ್ತಿರ್ತಾರ, ಯಾಕಂದ್ರೆ ಸಮಯದ ಅಭಾವ ಐತೆ. ಹಿರಿ ಮಗ ಆಗಬಾರ್ದತ್ ಮನ್ಯಾಗ, ಹಿರಿ ಮಗ ಆಗಬಾರ್ದತ್, ಲಾಸ್ಟ್ ಭಾಷಣಕಾರ ಆಗಬಾರ್ದತ್. ಯಾವಾಗ ಮುಗಿಸ್ತಾನೆ ಅಂತಿರ್ತಾರ. ಈ ವಿಷಯವನ್ನ ಯಾಕೆ ಹೇಳಕತ್ತೀನಪ್ಪ ಅಂದ್ರೆ ಎಲ್ಲ ತಾಯಂದ್ರ ವಿನಂತಿ ಮಾಡ್ಕೋತೀನಿ, ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಕೊಡ್ರಿ, ದೇವರ ನಾಮಸ್ಮರಣೆ ಮಾಡಿಸ್ರಿ, ಎದ್ದಕ್ಕಲೆ ನೀತಿ ಕಥೆಗಳನ್ನ ಹೇಳ್ರಿ ಮಕ್ಕಳಿಗೆ. ನಿಮ್ಮ ಮಕ್ಕಳ ಕೈಯಾಗ ಮೊಬೈಲ್ ಕೊಟ್ಟು ಕೂತ್ರ ಅಂದ್ರ ಅದೊಂದು ಕುದುರೆ ಇದ್ದಂಗ ಅದ್ ಮಗ. ಒಳ್ಳೆಯ ಸಂಸ್ಕಾರ ಕೊಟ್ಟು ಕರೆಕ್ಟ್ ಹೋಗತ್ತೆ. ಮೊಬೈಲ್ ಕೊಟ್ಟೆ ಅಂದ್ರೆ ಎತ್ತಾಗ ನೋಡ್ಕೋತ ಹೋಗಿ ಟಾಂಗ ಬಿದ್ದು ಬಿಡ್ತದೆ. ಇಷ್ಟ ಐತಿ. ಮೊಬೈಲ್ ಅನ್ನ ಬಿಟ್ಟು ದೇವರ ನಾಮಸ್ಮರಣೆ ಮಾಡು. ನಮ್ಮ ಉಳಿಸೋದು ಯಾಕಪ್ಪ ಅಂದ್ರ ಇಂಥ ದೇವರ ನಾಮಸ್ಮರಣೆಗಳನ್ನ ಮಾಡ್ಕೋತ ಹೋದಿವಂದ್ರ ನಮ್ಮಲ್ಲಿ ಒಳ್ಳೆಯ ವಿಚಾರಗಳು, ಭಗವಂತ ಒಳ್ಳೆಯ ವಿದ್ಯೆಯನ್ನ ಕೊಡ್ತಾನ.
ಅದಕ್ಕ ಇಂಥ ಈ ಅಂಕಲಿಯ ಗ್ರಾಮದಲ್ಲಿ ಎಲ್ಲ ಭಕ್ತಾದಿಗಳಿಗೆ ಒಂದು ಹೆಮ್ಮೆ ಏನ್ ಅನ್ಸತ್ತಪ್ಪ ಅಂದ್ರ, ನಾನು ಎಲ್ಲಿ ಫಂಕ್ಷನ್ ಹೋದ್ರೆ ನಮ್ಮ ಭಕ್ತರ ವಾಸನೆ ಬರ್ತಿತ್ತ. ಹತ್ತರ ನಂತರ ಭಕ್ತರು ಈ ಗ್ರಾಮದಲ್ಲಿ ಅಂಥದ್ದೇನೂ ಇಲ್ಲ. ಇದು ಭಾಳ ಹೆಮ್ಮೆ ವಿಷಯ ಅನಿಸ್ತದೆ. ಅಂದ್ರೆ ನೀವು ಭಕ್ತಿಯಿಂದ ಬಂದಿರಲ್ಲ, ನೀವು ಬಂದಿರಂದ್ರ ಸಾಕ್ಷಾತ್ ಅಯ್ಯಪ್ಪ ನೀವು ಏನು ಬೇಡ್ಕೋತಿಲ್ಲ ಪ್ರತಿಯೊಂದನ್ನ ಬಂದ ಕಂಟಕವನ್ನ ಬಯಲು ಮಾಡಿ ನಿಮ್ಗೆ ಯಾರ್ಯಾರಿಗೆ ಏನೇನು ಮುಟ್ಟಿಸ್ಬೇಕು ಭಗವಂತ ಮುಟ್ಟಿಸ್ತಾನೆ. ಇದ ಒಂದ ಕಾಯ್ಕೊಂಡು.